Hi friends, welcome back to Manjula's lifestyle vlogs. ಇವತ್ತಿನ ರೆಸಿಪಿ ಬಾಳೆಕಾಯಿ ಫ್ರೈ. ನೋಡಿ ಫ್ರೆಂಡ್ಸ್, ಬಾಳೆಕಾಯಿಂದ ಏನೆಲ್ಲ ಮಾಡ್ತಾರೆ ಗೊತ್ತಾ? ಇದರಿಂದ ಬಾಳೆಕಾಯಿ ಬಜ್ಜಿ ಮಾಡ್ತಾರೆ, ಬಾಳೆಕಾಯಿ ಪಲ್ಯ ಮಾಡ್ತಾರೆ, ಬಾಳೆಕಾಯಿ ಗೊಜ್ಜು ಮಾಡ್ತಾರೆ, ಅಥವಾ ಕಾಳೆಲ್ಲ ನೆನೆಸ್ಬಿಟ್ಟು ಇದನ್ನು ಹಾಕಿ ಬಾಳೆಕಾಯಿ ಕಾಳು ಗೊಜ್ಜು ಅಂತ ಮಾಡ್ತಾರೆ. ಈ ಥರ ಹಲವಾರು ಇದರಿಂದ ಮಾಡ್ಬೋದು. ಬಟ್ ನಾನಿವತ್ತು ಒಂದು ಸಿಂಪಲಾಗಿ ಒಂದು fry ಮಾಡ್ಕೊತಿದ್ದೀನಿ ಅಷ್ಟೇ. ಇದಕ್ಕೆ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಕೊಂಬಿಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆನ ಕೈಗೆಲ್ಲ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಬಾಳೆಕಾಯಿ ಕಟ್ ಮಾಡೋದ್ರಿಂದ ಅದು ಅಂಟಿರುತ್ತಲ್ಲ, ಮತ್ತು ಎರಿಯೋದ್ರಿಂದ ಸ್ವಲ್ಪ ಕೈಯೆಲ್ಲ ಬ್ಲ್ಯಾಕ್ ಆಗುತ್ತೆ. ಹಾಗಾಗಿ ನಾವು ಎಣ್ಣೆ ಹಾಕ್ಕೊಂಡ್ರೆ ಆ ಥರ ಆಗಲ್ಲ ಅನ್ನೋದಕ್ಕಷ್ಟೇ. ಈಗ ನೋಡಿ, ನಾನು ಸಿಪ್ಪೆ ಎಲ್ಲ ಹೆರ್ಕೋತಿದ್ದೀನಿ. ಲೈಟಾಗಿ ತೆಗೆದ್ರೆ ಸಾಕು, ಫುಲ್ಲು ನೀವು ತೆಗೆದುಬಿಡಬೇಡಿ ವೈಟ್ ವೈಟ್ ಕಾಣಿಸೋ ಥರ. ನಾರಿನಂಶ ಸ್ವಲ್ಪ ಇರಬೇಕು. ಈಗ ನೋಡಿ, ನಾನು ಅದನ್ನೆಲ್ಲ ಎರೆದ್ಬಿಟ್ಟು ತೊಳ್ಕೊಂಡು ಬಂದಿದ್ದೀನಿ. ಇವಾಗ ನಾವು ಉದ್ದ ಬೇಕಾದರೂ ಸ್ಲೈಸ್ ಮಾಡ್ಕೋಬೋದು, ಅಥವಾ ಸರ್ಕ್ ರೌಂಡ್ ರೌಂಡಾಗಾದರೂ ನಾವು ಮಾಡ್ಕೋಬೋದು. ಅದು ರೌಂಡಾಗಂದರೆ ನನಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿ, ನನಗೆ ಬೇಗ ಆಗಬೇಕು ಅಂಥೇಳಿ ನಾನು ಸ್ವಲ್ಪ ಉದ್ದುದ್ದನೇ ಸ್ಲೈಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ಬಾಳೆಕಾಯಿನ ತೊಳೆದಾದ್ಮೇಲೆ ಹಾಫಾಗಿ ಕಟ್ ಮಾಡಿಕೊಂಡು ಅದರಲ್ಲಿ ಈ ಥರ ಉದ್ದುದ್ದಕ್ಕೆ ಸ್ಲೈಸ್ ಮಾಡ್ಕೊಳ್ಳೋ ಅಂಥದ್ದು. ನಾನು ಈ ಥರ ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬೇಕಿದ್ದರೆ ನಿಮಗೆ ಚಾಪಿಂಗ್ ಬೋರ್ಡ್ ಇದೆಯಲ್ಲ, ಅದರ ಮೇಲೆ ಇಟ್ಕೊಂಡು ಸಹ ನೀವು ಈವನಾಗಿ ಕಟ್ ಮಾಡ್ಕೋಬೋದು. ಅಥವಾ ನಿಮ್ಗೆ ಅದರಲ್ಲೂ ಬರಲ್ಲ ಅಂತಂದರೆ ಸ್ಲೈಸರ್, ಇದು ಸ್ಲೈಸ್ ಮಾಡೋಕ್ಕೆ ಒಂದು ಚಾಪರ್ ಇರುತ್ತೆ ನೋಡಿ, ಅದರಲ್ಲಿ ನೀವು ಸ್ಲೈಸ್ ಮಾಡ್ಕೋಬೋದು. ಆವಾಗ ನಿಮಗೆ ಈವನಾಗಿ ಬರುತ್ತೆ. ಯಾರಿಗೆಲ್ಲ ಅಡುಗೆ ಬರದೇ ಇರೋರಿಗೆ ಹೇಳ್ತಾ ಇರೋದು, ಬರೋರಿಗೆ ಓಕೆ. ಈ ಥರ ನಾವು ಸ್ಲೈಸಾಗಿ ಮಾಡಿಟ್ಕೋಬೇಕು. ಈಗ ನೋಡಿ, ನಾನು ಒಂದು ಆಫ್ ಕಟ್ ಮಾಡಿದ್ದೆ ಅಲ್ವಾ, ಅದನ್ನು ಫುಲ್ಲು ಸ್ಲೈಸ್ ಮಾಡಿದ್ದಾಯಿತು. ಇವಾಗ ಮತ್ತೊಂದು ಆಫ್ ಇತ್ತಲ್ಲ, ಅದನ್ನು ಕೂಡ ನಾನು ಈ ಥರ ಸ್ಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ತುಂಬ ಈಸಿ ಫ್ರೆಂಡ್ಸ್ ಮಾಡಲಿಕ್ಕೆ. ಯಾವಾಗಾದರೂ ನೀವು ಬೇಳೆ ಸಾರು, ತರಕಾರಿ ಸಾಂಬಾರು, ರಸಮ್ಮು ಈ ಥರ ಎಲ್ಲ ಮಾಡಿದಾಗ ಇದನ್ನು ಸುಮ್ಮನೆ ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು, ಅರಿಶಿನ, ಖಾರದ ಪುಡಿ ಇಷ್ಟನ್ನು ಮಿಕ್ಸ್ ಮಾಡಿ ಇದಕ್ಕೆ ಹೆಚ್ಚಿಬಿಟ್ಟು ಒಂದು ಹೆಂಚು ಮೇಲೆ ಇಟ್ಕೊಂಡ್ಬಿಟ್ರು ನಿಮಗೆ ಟೇಸ್ಟ್ ಮಾತ್ರ, ಅಂದರೆ ಇಟ್ಬಿಟ್ಟು fry ಮಾಡ್ಕೊಂಡು ತಿಂದರು ಟೇಸ್ಟ್ ಮಾತ್ರ ಮಸ್ತಾಗಿರುತ್ತೆ. ಮತ್ತು ಯಾರೆಲ್ಲ ಈ ಕಾರ್ತಿಕ ಮಾಸ, ಶ್ರಾವಣ ಮಾಸದಲ್ಲಿ ನಾನ್ ವೆಜ್ ಎಲ್ಲ ತಿನ್ನದೇ ಇರ್ತಾರಲ್ಲ, ಅಂಥವರಿಗೂ ಕೂಡ ಇದು ಇದರಿಂದ ಮಾಡೋ ಡಿಶಸ್ಸು ನಮಗೆ ಆಲ್ಮೋಸ್ಟ್ ನಾನ್ ವೆಜ್ ಥರನೇ ಟೇಸ್ಟ್ ಕೊಡುತ್ತೆ. ನೀವು ಇದರಲ್ಲಿ ಬಾಳೆಕಾಯಿ ಕಬಾಬ್ ಮಾಡ್ಕೋಬೋದು, ಬಾಳೆಕಾಯಿ ತವಾ ಫ್ರೈ ಮಾಡ್ಕೋಬೋದು, ಬಾಳೆಕಾಯಿ ಬಜ್ಜಿ ಮಾಡ್ಕೋಬೋದು, ಅಥವಾ ಈ ಥರ ನಾನು ಸಿಂಪಲಾಗಿ ಹೇಳಿದ್ನಲ್ಲ ಆ ಥರ ನಾವು ಫ್ರೈ ಕೂಡ ಮಾಡ್ಬೋದು. ಬನ್ನಿ ಇವಾಗ ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಧನಿಯಾ ಪುಡಿ ಒಂದು ಸ್ವಲ್ಪ ಖಾರದ ಪುಡಿಗಿನ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು ಹಾಫ್ ಸ್ಪೂನ್ ಎಕ್ಸ್ಟ್ರಾ. ಇವಾಗ ನಾನು ಒಂದು ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದೂವರೆ ಸ್ಪೂನು ಧನಿಯಾ ಪುಡಿ ತೊಗೊಂಡಿದ್ದೀನಿ, ಮತ್ತು ಒಂದು ಕಾಲು ಸ್ಪೂನು ಅರಿಶಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ವಿನೇಗರ್ ಕೂಡ ನಾನು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಅದನ್ನೇ ನಾನು ಹಾಕ್ಕೊಳ್ತಾ ಇರೋದು. ಮತ್ತು ಒಂದು ಸ್ಪೂನು ಆಯಿಲ್ ಕೂಡ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ನಾನು ಸಿಂಪಲಾಗಿ ಅಷ್ಟೇ ಮಾಡ್ತಾಯಿರೋದು, ಹಾಗಾಗಿ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕ್ಕೋತಾಯಿದ್ದೀನಿ. ನೀವು ಬೇಕಾದರೆ ಈ ಜಾಗಕ್ಕೆ ಇವಾಗ ನಾನು ಹೇಳಿರೋ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಕೂಡ ನೀವು ಸೇರಿಸ್ಕೋಬಹುದು. ನಾನು ಅದನ್ನೇನು ಸೇರಿಸ್ಕೋತಿಲ್ಲ, ಅದನ್ನೆಲ್ಲ ಸ್ಕಿಪ್ ಮಾಡಿಕೊಂಡು ಜಸ್ಟ್ ಖಾರದ ಪುಡಿ ಮತ್ತು ಅರಿಶಿನ, ಧನಿಯಾದ ಪುಡಿ, ಉಪ್ಪು. ಇದಕ್ಕೆ ಮೇಯ್ನು ನಾವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು ಅನ್ನೋದು ಧನಿಯಾ ಪುಡಿ ಆಯಿತಾ. ಮತ್ತು ವಿನಿಗರು ಸ್ವಲ್ಪ ಹುಳಿಗೆ ಅಂತ ಹೇಳಿ. ನಿಮ್ಮ ಹತ್ರ ವಿನಿಗರ್ ಇಲ್ಲ ಅಂದರೆ ನೀವು ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ಇದನ್ನು ಒಂದೇ ಸತಿ ನೀರು ಹಾಕ್ಕೊಂಡು ನೀರು ನೀರು ಮಾಡ್ಕೋಬೇಡಿ, ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡಿಕೊಂಡು ಒಂದು ಹದ ಬರೋವರೆಗೂ ನೀವು ಇದನ್ನು ಕಲಸಿಟ್ಕೊಳ್ಳಿ. ನೋಡಿ, ಇವಾಗ ನಾನು ಈ ಥರ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡಾದಮೇಲೆ ನೀವು ನೋಡಿ ಕರೆಕ್ಟಾಗಿದೆಯಾ ಅಂತ ಹೇಳಿ. ಕರೆಕ್ಟಾಗಿತ್ತು ಅಂತಂದರೆ ಮತ್ತೆ ನೀರು ಬೇಡ. ಈಗ ನೀವು ನೋಡಬಹುದು, ನಂದೀಗ ಕಲಿಸ್ಕೊಂಡಿದ್ದಾಗಿದೆ. ಈಗ ನಾವೇನು ಸ್ಲೈಸ್ ಮಾಡಿದ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಥರ ಈ ಕಲಸಿಟ್ಕೊಂಡಿರೋ ಇದು ಮಸಾಲೆನ ನಾವು ಇದಕ್ಕೆ ಪೇಸ್ಟ್ ಏನು ಕಲಿಸ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಫುಲ್ಲು ಬಾಳೆಕಾಯಿಗೆ ನಾವು ಕೋಟಿಂಗ್ ಮಾಡಬೇಕು. ಅಂದರೆ ಈ ಥರ ಎಲ್ಲ ಹಿಂದೆ ಮುಂದೆ ಬಾಳೆಕಾಯಿಗೆ ಎಲ್ಲ ಹಚ್ಕೋಬೇಕು, ಸೈಡಲ್ಲಿ ಎಲ್ಲ. ಇದೇ ಥರನೇ ಎಲ್ಲ ಬಾಳೆಕಾಯಿಗೂ ನಾವು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಎಲ್ಲ ಮಾಡ ಮಾಡಿಕೊಂಡು ನಾವು ಸ್ವಲ್ಪ ಒಂದು ಹತ್ತು ನಿಮಿಷ ಇದನ್ನು ನೆನೆಲಿಕ್ಕೆ ಬಿಡಬೇಕು. ಈಗ ನೋಡಿ, ನಾನು ಒಂದೊಂದೇ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ಎಷ್ಟು ಸ್ಲೈಸ್ ಎಲ್ಲ ಕಟ್ ಮಾಡ್ಕೊಂಡಿದ್ವಲ್ಲ ಅಷ್ಟಕ್ಕೂ ಮಾಡ್ಕೋಬೇಕು. ಈಗ ನಾನು ಎಲ್ಲದಕ್ಕೂ ಹಚ್ಚಿದ್ದಾಯಿತು ನೋಡಿ, ಈಗ ಆಯಿತು. ಇವಾಗ ಇದನ್ನೆಲ್ಲ ನೀಟಾಗಿ ತಟ್ಟೆಗೆ ಸ್ಪ್ರೆಡ್ ಮಾಡಿಬಿಟ್ಟು ಇದಕ್ಕೆ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಬಿಡೋಣ. ಸೊ ಆ ಬಾಳೆಕಾಯಿ ಚೆನ್ನಾಗಿ ನಾವೇನು ಕೋಟಿಂಗಿಗೆ ಹಾಕಿದ್ದೀವಲ್ಲ ಮಸಾಲೆ, ಅದೆಲ್ಲ ಚೆನ್ನಾಗಿ ಬಾಳೆಕಾಯಿಗೆ ಹಿಡಿಯುತ್ತೆ ಅಂತ ಹೇಳಿ ಒಂದು ಹತ್ತು ನಿಮಿಷ ಇದನ್ನು ರೆಸ್ಟ್ ಮಾಡಲಿಕ್ಕೆ ಬಿಟ್ಬಿಡೋಣ ಫ್ರೆಂಡ್ಸ್. ಈಗ ನೋಡಿ, ನಾನು ಇದನ್ನು ಹತ್ತು ನಿಮಿಷ ಬಿಡ್ತಾಯಿದ್ದೀನಿ. ಈಗ ಇಷ್ಟು ಯಾರೆಲ್ಲ ನನ್ನ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ನನ್ನ ವೀಡಿಯೋಸ್ನ ಫ್ಯಾಮಿಲಿ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಎಲ್ಲೂ ನನ್ನ ವೀಡಿಯೋನ ನೋಡಬೇಕಾದ್ರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ ಫ್ರೆಂಡ್ಸ್. ಸೊ ಆ ವಿಡಿಯೋದು ನಿಮಗೆ ಇನ್ಫಾರ್ಮೇಷನ್ ಸರಿಯಾಗಿ ಸಿಗಲ್ಲ. ನೀವು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಆ ವಿಡಿಯೋ ಫುಲ್ ಇನ್ಫಾರ್ಮೇಷನ್ ನಿಮ್ಗೆ ಸಿಗುತ್ತೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಿರಲ್ಲ ಅವರೆಲ್ಲ ಪಾ ಅಲ್ಲಿ ಬೆಲ್ ಐಕಾನ್ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ಆಲ್ ಅನ್ನೋ ಬಟನ್ ತೋರಿಸುತ್ತೆ. ಅದನ್ನು ನೀವು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈಗ ನೋಡಿ, ನಾನು ತವಾನ ಇಟ್ಬಿಟ್ಟು ಅದು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿ ಇವಾಗ ಒಂದೊಂದೇ ಸ್ಲೈಸ್ನ ನಾನು ಇಲ್ಲಿ ಏನು ತವಾ ಮೇಲೆ ಹಾಕ್ತಾಯಿದ್ದೀನಿ. ಈಗ ಹಾಕಿದ್ದಾಯಿತು. ಈಗ ಒಂದು ಸ್ಪೂನ್ ಎಣ್ಣೆನ ನಾವು ಫುಲ್ಲು ಸ್ಪ್ರೆಡ್ ಮಾಡೋಣ, ಅಂದರೆ ಮೇಲಿಂದ ಹಾಕೋದು. ಇದೇನು ಮುಚ್ಚಬೇಕು ಅಂತ ಏನೂ ಇಲ್ಲ, ನಾನು ಕೂಡ ಮುಚ್ತಾ ಇಲ್ಲ ಫ್ರೆಂಡ್ಸ್, ಹಾಗೆ ಮಾಡ್ಕೋಬಹುದು. ಈ ಥರ ನಾವು ಒಂದು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಟರೆ ಅಷ್ಟು ಬೇಗ ಅದು ಬ್ರೌನ್ ಆಗುತ್ತೆ, ಒಳಗಡೆ ಸ್ವಲ್ಪ ಇದಾಗತ್ತೆ, ಹಸಿ ಇರುತ್ತೆ. ಹಾಗಾಗಿ ಮತ್ತು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದು ಮಾಡಿಕೊಂಡ್ರೆ ನೀಟಾಗಿ ಇವನಾಗಿ ಒಳಗಡೆ ಎಲ್ಲ ಬೇಯುತ್ತೆ. ಮೇಲೆಲ್ಲ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸ್ವಲ್ಪ ಸಾಫ್ಟಾಗಿರುತ್ತೆ. ತಿನ್ನಲಿಕ್ಕೆ ಒಳ್ಳೆ ಮಜಾ ಇರುತ್ತೆ ಫ್ರೆಂಡ್ಸ್, ಒಳ್ಳೆ ಫಿಶ್ ಫ್ರೈ ಥರನೇ ಇರುತ್ತೆ. ಒಮ್ಮೆ ಯಾರೆಲ್ಲ ಟ್ರೈ ಮಾಡಿಲ್ಲ ಒಮ್ಮೆ ಟ್ರೈ ಮಾಡಿ. ಸಿಂಪಲ್ ಫ್ರೆಂಡ್ಸ್, ಏನೂ ಇದಕ್ಕೆ ಅವಶ್ಯಕತೆ ಇಲ್ಲ. ಜಸ್ಟ್ ಧನಿಯಾ ಪುಡಿ, ಖಾರ ಪುಡಿ, ಉಪ್ಪು, ಅರಿಶಿನ ಇದ್ದು, ನಿಮ್ಮ ಹತ್ರ ವಿನಿಗರ್ ಇಲ್ಲ ಅಂದ್ರೂ ನೀವು ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ ಹುಳಿಗೆ. ಅದೂ ಇಲ್ಲ ಅಂದರೂ ಹುಣಸೆ ರಸ ಇದೆಯಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡ್ರು ನಿಮಗೆ ಟೇಸ್ಟಲ್ಲಿ ಯಾವುದೇ ರೀತಿ ವೇರಿಯೇಷನ್ ಆಗೋಲ್ಲ, ಚೆನ್ನಾಗೇ ಇರುತ್ತೆ. ಏನಂದರೆ ಇಲ್ಲಿ ಉಪ್ಪು ಖಾರ ಹಾಕಿರೋದ್ರಿಂದ ಸ್ವಲ್ಪ ನಮಗೆ ಹುಳಿ ಅಂಶ ಬೇಕು ಅನ್ನೋದಕ್ಕೆ ಈ ಹುಳಿದಲ್ಲಿ ಹುಣಸೆಹಣ್ಣು, ನಿಂಬೆಹಣ್ಣು ಇಲ್ಲ ವಿನಿಗರ್ನ ಯೂಸ್ ಮಾಡ್ಕೊಳ್ಳೋ ಅಂಥದ್ದು ಮಾತ್ರ ಟೇಸ್ಟ್ ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಅದರಲ್ಲೂ ಯಾರೆಲ್ಲ ನಾನ್ ವೆಜ್ ಪ್ರಿಯರು ಇರ್ತೀರಲ್ಲ, ನೀವು ಯಾರಾದರೂ ಈ ಏನು ಹೇಳ್ತಾರಲ್ಲ, ಧನುರ್ಮಾಸದಲ್ಲಿ ಅಥವಾ ಕಾರ್ತಿಕ್ ಮಾಸದಲ್ಲಿ ಅಥವಾ ಶ್ರಾವಣದಲ್ಲಿ ತಿಂದೇ ಇರ್ತೀರಲ್ಲ, ಅವರು ಇದನ್ನು ನೀವು ಮಸ್ಟ್ ಆ್ಯಂಡ್ should try ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಬಾಳೆಕಾಯಿಯಿಂದ ನಾವು ಬಾಳೆಕಾಯಿಯಿಂದ ಕಬಾಬ್ ಕೂಡ ಮಾಡ್ಕೋಬಹುದು, ಅಥವಾ ಬಾಳೆಕಾಯಿ ತವಾ ಫ್ರೈ. ತವಾ ಫ್ರೈಯು ಹೀಗೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಇದನ್ನೆಲ್ಲ ಹೆಂಗೆ ಕಲಿಸ್ಕೊಂಡು ಏನು Ingredients ಹಾಕಿದ್ವಲ್ಲ, ಖಾರದ ಪುಡಿ, ಅರಿಶಿನ ಅದಂತ ಹೇಳಿದ್ನಲ್ಲ, ಅದನ್ನು ಏನೇನು ಇವಾಗ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಏನು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಅದನ್ನು ಸ್ವಲ್ಪ ಹಾಕ್ಕೊಂಡು ಎಲ್ಲ ಕಲಸಾದ್ಮೇಲೆ ರವೆಯಲ್ಲಿ ಸ್ವಲ್ಪ ಡಿಪ್ ಮಾಡಿ ಹೆಂಚು ಮೇಲೆ ಹಾಕ್ಕೊಂಡ್ರೆ ನಿಮಗೆ ಅದು ತವಾ ಫ್ರೈ ಇರುತ್ತೆ. ಈಗ ಇದಕ್ಕೆ ನೀವು ಫ್ರೈ ಮಾಡ್ತಾಯಿದ್ದೀರಲ್ಲ, ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಎರಡು ಕರಿಬೇವು ಕಡ್ಡಿ ಅಂದರೆ ಎಲೆ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಬಿಟ್ರೆ ಮಸ್ತ್ ಟೇಸ್ಟ್ ಇರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿದ್ದೀರೋ ಮಸ್ಟ್ ಆ್ಯಂಡ್ should try ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ಯಾಕಂದರೆ ನನಗಂತೂ ಇದು ತುಂಬ ಫೇವ್ರೇಟು. ನಾನು ಡೀಪ್ ಫ್ರೈ ತಿನ್ನೋದಕ್ಕಿಂತ ಈ ಥರ ಫ್ರೈ ಮಾಡಿಕೊಂಡು ತಿಂತೀನಿ, ನಂಗೆ ತುಂಬ ಇಷ್ಟ ಆಗುತ್ತೆ ಬಾಳೆಕಾಯಿಯಲ್ಲಿ ಈ ಥರ. ನಂಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಒಮ್ಮೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಇನ್ನು ಯಾವ ಥರ ನಿಮಗೆ ಡಿಶಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇಷ್ಟೊತ್ತು ಯಾರೆಲ್ಲ ನನ್ನ ವಿಡಿಯೋನ ಫುಲ್ಲಾಗಿ ನೋಡಿದರೆ thank you so much ಅಂತ ಹೇಳ್ತಾ, ಹಾಗೆ ಕಮೆಂಟ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. ಇದೇ ನಮಗೆ ಬೂಸ್ಟ್ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಸಿಗುವವರೆಗೂ ಅಲ್ಲಿವರೆಗೂ bye from Manjula's lifestyle vlogs ಅಂತ ಹೇಳ್ತಾ, ಬಾಯ್ ಫ್ರೆಂಡ್ಸ್.